ವಿಶ್ವಜ್ಞಾನಿ ಜನಜಾಗೃತಿ ವೇದಿಕೆ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯ ಎಸ್ಸಿ ಎಸ್ಟಿ ಬೋಧಕೇತರ ನೌಕರರ ಸಂಘದ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಬೆಂಗಳೂರು ವಿಶ್ವವಿದ್ಯಾಲಯದ ಆಡಳಿತ ಕಚೇರಿಯ ಸೆನೆಟ್ ಭವನದಲ್ಲಿ ಅರ್ಥಪೂರ್ಣವಾಗಿ ಆಯೋಜಿಸಲಾಗಿತ್ತು. ಇನ್ನು ನಡೆದ ಕಾರ್ಯಕ್ರಮದ ಬಗ್ಗೆ ಅಧ್ಯಕ್ಷ ಲಕ್ಷ್ಮಣ್ ಅವರು ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಕ್ತದಾನ ಶಿಬಿರವನ್ನ ಆಯೋಜಿಸಲಾಗಿತ್ತು.
ಇಂದಿನ ಕಾರ್ಯಕ್ರಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ, ಮಹಾಮಾನವತಾವಾದಿ, ಇಡೀ ವಿಶ್ವಕ್ಕೆ ಒಂದು ಬೋಧಿಸತ್ವವನ್ನು ತವ ಬಿಂಬಿಸಿದ ಬೀರಿದಂತ ಮಹಾ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆ ಮಾಡ್ತಿರ್ತಕ್ಕಂಥ ಒಂದು ಸಂಸ್ಥೆ ಅಥವಾ ಸಂಘ ಅಂದ್ರೆ ವಿಶ್ವಜ್ಞಾನಿ ಜನಜಾಗೃತಿ ವೇದಿಕೆ ಮತ್ತು ಬೆಂಗಳೂರು ವಿಶ್ವವಿದ್ಯಾನಿಲಯದ ಬೋಧ ಎಸ್ ಸಿ ಎಸ್ ಟಿ ಬೋಧಕೇತರ ನೌಕರರ ಸಂಘದ ಎರಡು ಸಂಘಗಳು ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಂದಿನ ಒಂದು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಭಾರತ ದೇಶ ಅನ್ನೋದೇನಿದೆ ಅದು ಒಂದು ಜನಗಳು, ಭಾರತದ ಜನಗಳು ಬಹಳ ಗೊಂದಲದಲ್ಲಿದ್ದಾರೆ. ನಾವು ಯಾವ ಒಂದು ಮಾರ್ಗವನ್ನು ಅನುಸರಣೆ ಮಾಡ್ಬೇಕು, ಧರ್ಮಾಂಧತೆಯನ್ನ ಅನುಸರಣೆ ಮಾಡ್ಬೇಕಾ ಅಥವಾ ಸಂವಿಧಾನನ ಅನುಸರಣೆ ಮಾಡ್ಬೇಕಾ, ಈ ಒಂದು ಗೊಂದಲದಲ್ಲಿದ್ದಾರೆ. ಸಂವಿಧಾನ ಅನ್ನೋದು ಇಡೀ ಪ್ರಪಂಚಕ್ಕೆ ಬಹಳ ಒಂದು ಹೆಸರುವಾಗಿಸಿರ್ತಕ್ಕಂಥ ದೊಡ್ಡ ಸಂವಿಧಾನ. ಜೊತೆಗೆ ಎಲ್ಲ ಇಡೀ ಪ್ರಪಂಚದ ಪ್ರತಿಯೊಬ್ಬ ಬಡವ ಶ್ರೀಮಂತ ಅಂದೇನೆ ಅಥವಾ ಯಾವುದೇ ಜಾತಿ ಧರ್ಮದ ಭೇದಗಳಿಲ್ದೇನೆ ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ. ಆ ಸಂವಿಧಾನವನ್ನ ಅದನ್ನ ಅರ್ಥ ಮಾಡ್ಕೊಂಡು ಅದರ ತತ್ವಗಳನ್ನ ನಾವು ಅಳವಡಿಸ್ಕೊಂಡು ಬದುಕೋದ್ರಿಂದ ಇಡೀ ದೇಶದ ಯಾಕೆ ಎಲ್ಲ ವರ್ಗದ ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ನೆಮ್ಮದಿಯಿಂದ ಬದುಕೋದಕ್ಕೆ ದಾರಿ ಮಾರ್ಗವನ್ನು ಕೊಡ್ತಕ್ಕಂಥ ಒಂದು ಮಹಾನ್ ಗ್ರಂಥ ಅಂದ್ರೆ ಅದು ಸಂವಿಧಾನ. ಆ ಸಂವಿಧಾನವನ್ನ ಕೊಟ್ಟಂತ ಕೀರ್ತಿ ಬಾಬಾ ಸಾಹೇಬರಿಗೆ ಸಲ್ಲುತ್ತದೆ. ಅವರು ಹಗಲು ರಾತ್ರಿ ಇಡೀ ದೇಶದ ಜನ, ಇದು ಯಾವುದೇ ಒಂದು ಜಾತಿಯವರಿಗೆ ಅಥವಾ ಧರ್ಮದವರಿಗೆ ಅಷ್ಟೇ ಆ ಕೊಟ್ಟಂತ ಸಂವಿಧಾನ ಅಲ್ಲ. ಈ ಸಂವಿಧಾನದ ತತ್ವ ಅವರು ಮೇಲ್ಜಾತಿಯವರು, ತಳ ಸಮುದಾಯದವರು ಅನ್ನೋ ಭೇದ ಭಾವ ಇಲ್ದೇನೆ ಎಲ್ಲರಿಗೂ ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಮ್ಮ ಬಾಬಾ ಸಾಹೇಬರು ನಮ್ಮೆಲ್ರಿಗೂ ಕೊಟ್ಟಿದ್ದಾರೆ. ಇದು ಬಾಬಾ ಸಾಹೇಬ್ರು ಅಂದ್ರೆ ಕೇವಲ ಪರಿಶಿಷ್ಟ ಜಾತಿಯವರಿಗೆ ಅಥವಾ ಪರಿಶಿಷ್ಟ ಪಂಗಡದವರಿಗೆ ಅನ್ನೋ ಒಂದು ಮನೋಭಾವನೆಯನ್ನ ನಾವೆಲ್ಲ ಬಿಡಬೇಕಾಗಿದೆ. ಮಹಾನ್ ಚೇತನ, ಅದು ಯಾವುದೇ ಜಾತಿಯವರಾಗಿರ್ಲಿ ಅಥವಾ ಯಾವುದೇ ಧರ್ಮದವರಾಗಿರ್ಲಿ, ಅವರ ತತ್ವಗಳನ್ನ ನಾವು ಅಳವಡಿಕೆ ಮಾಡ್ಕೋಬೇಕು, ಅನುಸರಣೆ ಮಾಡ್ಬೇಕು, ನಮ್ಮ ಭೇದ ಭಾವಗಳನ್ನ ಬಿಡಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಇವತ್ತಿನ ಯುವಕರಲ್ಲಿ ಕೆಲವು ಆ ಒಂದು ಬದುಕಿನ ಬಗ್ಗೆ ಸೀರಿಯಸ್ನೆಸ್ ಕಡಿಮೆ ಆಗ್ತಾ ಇದೆ. ಮುಖ್ಯವಾಗಿ ಮೊಬೈಲ್, ಜೀವನದ ಮೌಲ್ಯಗಳನ್ನ ಮರಿತಾ ಇದ್ದಾರೆ. ಸೊ ಅವುಗಳನ್ನ ಜೀವನದ ಮೌಲ್ಯಗಳಂದ್ರೆ ನಮ್ಮ ಬದುಕನ್ನು ಕಟ್ಕೊಡೋದಕ್ಕೆ ಅಗತ್ಯವಾಗಿರ್ತಕ್ಕಂಥ ಈ ಸಂವಿಧಾನದ ಮೌಲ್ಯಗಳೇನಿದಾವೆ ಅವೇ ಜೀವನದ ಮೌಲ್ಯಗಳು. ಅವುಗಳನ್ನ ಕರೆಕ್ಟಾಗಿ ಸರಿಯಾಗಿ ಅರ್ಥ ಮಾಡ್ಕೊಂಡು ಅನುಕರಣೆ ಮಾಡಿದ್ರೆ ನಾವೆಲ್ಲರೂ ಕೂಡ ಬದುಕಲು ಚೆನ್ನಾಗಿರ್ತೀವಿ, ಜೊತೆಗೆ ದೇಶಕ್ಕೂ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗುತ್ತೆ. ಆ ಒಂದು ಎಲ್ಲ ಹಿತದೃಷ್ಟಿಯನ್ನು ಇಟ್ಕೊಂಡು ವಿಶ್ವಜ್ಞಾನಿ ಜನಜಾಗೃತಿ ವೇದಿಕೆ ಇಂಥ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದೆ. ಇನ್ ಮುಂದೆನೂ ಕೂಡ ನಮ್ಗೆ ಇಂಥ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಾವೆಲ್ಲರೂ ಕೂಡ ನಮ್ಮ ಇಡೀ ತಂಡ, ಒಂದು ಇಪ್ಪತ್ತು ಜನರ ಒಂದು ತಂಡ ಇದೆ, ಆ ಇಡೀ ತಂಡ ಎಲ್ಲರೂ ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲರಿಗೂ ಈ ಒಂದು ವಿಶ್ವಜ್ಞಾನಿ ಜನಜಾಗೃತಿ ವೇದಿಕೆ ಜೊತೆಗೆ ಯಾರೆಲ್ಲ ಮುಂದಿನ ದಿನಗಳಲ್ಲಿ ಕೈ ಜೋಡಿಸ್ತಾರೋ ಅವರೆಲ್ಲರಿಗೂ ನಾವು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇವೆ. ಮುಂದೆ ಕೂಡ ಈ ಒಂದು ಕಾರ್ಯಕ್ರಮಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಸೊ ಎಲ್ಲರಿಗೂ ನಾವು ನಿಮಗೂ ಕೂಡ ವಿಶೇಷವಾಗಿ ಮಾಧ್ಯಮದರಿಲ್ದೇನೆ ಸೊ ಯಾವ ರೀತಿಯಾದಂತ ತತ್ವಗಳಾಗ್ಲಿ ಅಥವಾ ವೇದಿಕೆಗಳಾಗ್ಲಿ ಪ್ರಚಾರ ಆಗೋದಿಲ್ಲ. ಸೊ ಮಾಧ್ಯಮಗಳ ಪಾತ್ರ, ಅದರಲ್ಲೂ ವಿಶೇಷವಾಗಿ ಸಂವಿಧಾನದಂತಹ ತತ್ವಗಳನ್ನ ಸಮಾಜದಲ್ಲಿ ಬಿತ್ತುವಂತ ಮಹತ್ವದ ಕೆಲಸದಲ್ಲಿ ಮಾಧ್ಯಮಗಳು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಬೇಕಾಗಿದೆ. ಆದರೆ ದುರಾದೃಷ್ಟವಶಾತ್ ಕೆಲವು ಮಾಧ್ಯಮಗಳು, ಎಲ್ಲ ಅಂತ ಹೇಳಲ್ಲ, ಕೆಲವು ಮಾಧ್ಯಮಗಳು ಹಿಂದಿನ ಕಾಲದಿಂದ ಬಂದಂತ ಮೌಢ್ಯಗಳೇನಿದಾವೋ ಅವುಗಳನ್ನೇ ಪ್ರಧಾನವಾಗಿ ಬಿತ್ತುವಂತ ಕೆಲಸ ಮಾಡ್ತಿದ್ದಾವೆ. ಇದು ಕೆಲವು ಆ ಮಾಧ್ಯಮಗಳೇನಿದಾವೆ ಅವುಗಳು ಸ್ವಲ್ಪ ಅರ್ಥ ಮಾಡಿಕೊಂಡು ಇವತ್ತಿನ ಸಾಮಾಜಿಕ ಮೌಲ್ಯಗಳೇನಿದಾವೆ ಅವುಗಳನ್ನ ಬಿತ್ತಿ ಎಲ್ಲರಲ್ಲೂ ಸಮಾನತೆ ತರೋದಕ್ಕೆ ಮತ್ತು ಎಲ್ಲರೂ ಸುಖವಾಗಿರೋದಕ್ಕೆ ಯಾವ ಮಾರ್ಗಗಳನ್ನ ಅನುಸರಣೆ ಮಾಡಬೇಕು ಅಂತ ವಿಚಾರಗಳನ್ನ ಬಿತ್ತುವ ಮೂಲಕ ಮಾಧ್ಯಮಗಳು ಬಹಳ ದೊಡ್ಡ ಜವಾಬ್ದಾರಿಯನ್ನ ಆ ನಿರ್ವಹಿಸಬೇಕು ಅಂತ ಹೇಳಿ ಎಲ್ಲಾ ಮಾಧ್ಯಮಗಳು ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.
Mendu news network, ಸತ್ಯದ ಕನ್ನಡಿ.